ಯಾಕೆ ಈ ಡಿಲೇ ಮಾಡ್ತಾ ಇದ್ದಾರೆ ಅಂತ. ನಮ್ಮದು ಮೋಸ್ಟ್ ಬ್ಯಾಕ್ವರ್ಡ್ ತಾಲೂಕು ಶ್ರೀನಿವಾಸಪುರ ತಾಲೂಕು. ಸುಮ್ಮನೆ ನೋಡಿ, 2014ರಲ್ಲಿ ಫೋಟೋ ಕಳಿಸ್ಕೊಡ್ತೇನೆ. ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾಗ ಅವತ್ತು ಇದೇ ಜಮೀನು, ಬೇರೆ ಜಮೀನಲ್ಲ, ಆ ಜಮೀನನ್ನೇ ನಾವು ಇವತ್ತು ಕೇಳ್ತಾ ಇರೋದು KIADBಗೆ. ಸೇಮ್ ಜಮೀನು, ಲ್ಯಾಂಡು. ಸುಮ್ಮನೆ ಅನ್ನೆಸರಿ ಕಾಲಹರಣ. ಏನೋ ಅದೇ JMC ಮಾಡೋದಕ್ಕೆ ಅಡ್ಡ ಬರ್ತಾ ಇದ್ದಾರೆ ರೈತರು. ಸುಮ್ಮನೆ ಯಾರೋ ಅಫಿಷಿಯಲ್ಸು ಮಾಡೋ ಕೆಲಸಕ್ಕೆ ಮಾನ್ಯ ಮಂತ್ರಿಗಳು ಅದನ್ನು ಇಂಟ್ರೆಸ್ಟ್ ತಗೊಳ್ಳೋದಿಲ್ಲ ಈ ಬಗ್ಗೆ. ಅದ್ಯಾಕೆ ಈ ರೀತಿ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ತೊಂದರೆ. ಅಲ್ಲ, ಶ್ರೀನಿವಾಸಪುರ ತಾಲೂಕಲ್ಲಿ ನೀವು ಕಾರ್ಖಾನೆಗಳಾಗೋದು ನಿಮಗೇನು ಇಂಟ್ರೆಸ್ಟ್ ಇಲ್ವಾ? ಅಲ್ಲ, ನಮ್ಮ ಬ್ಯಾಕ್ವರ್ಡ್ ತಾಲೂಕು, ಬಾರ್ಡರ್ ತಾಲೂಕು ಆಯ್ತಾ? ಎರಡು ಕಡೆ ನಾನು ಕೇಳಿದ್ದೇನೆ, ಎರಡು ಕಡೆನೂ ನೀವು ಮಾಡಲಿಲ್ಲ. ಒಂದು ಫೈನಲ್ ಆಗಿ ಅವತ್ತು ಅವ್ರಿಗೆ ಆಶ್ವಾಸನೆ ಕೊಟ್ರಿ ಅಧ್ಯಕ್ಷರಿಗೆ, ಮಾಡಿಕೊಡ್ತೇನೆ ಆದಷ್ಟು ಬೇಗ ಅಂತ. ಆದಷ್ಟು ಬೇಗ ಇವಾಗ ಏನು ಹೇಳ್ತೀರಿ ಅಂತಂದರೆ, ಅವ್ರು ಅಡ್ಡ ಬರ್ತಾ ಇದ್ದಾರೆ, ಇವ್ರು ಅಡ್ಡ ಬರ್ತಾ ಇದ್ದಾರೆ ಅಂತ ಹೇಳ್ತೀರಿ. ರೈತರು ಯಾರೂ ಅಡ್ಡಿ ಬರೋದಿಲ್ಲ. ನಿಮ್ಮ ಎಲ್ಲ ಅಧಿಕಾರಿಗಳ ಮಿಸ್ಚೀಫ್ ಇದು ಟೋಟಲಿ. ಅಲ್ಲ, ನಿಮಗೆ ಇಂಟ್ರೆಸ್ಟ್ ಇಲ್ಲ ಓವರ್ ಆಲ್.
ಮಂತ್ರಿಗಳು ಉತ್ತರ ಕೊಡಿ.
ಅಲ್ಲ ಅಲ್ಲ ಬ್ರದರ್, ಅಲ್ಲ ಅಲ್ಲ ಅಲ್ಲ, ನಾನು 42, 43 ವರ್ಷದಿಂದ ಈ ಸದನದಲ್ಲಿದ್ದೇನೆ, ಅರ್ಥ ಆಯ್ತಾ?
ಅವ್ರು ಹೇಳಿ ಮುಗಿಲಿ, ಹೇಳಿದ್ ಮುಗಿಲಿ.
ನೀವು ಅಂತ ಸ್ವಂತ ಏನೋ ಕಡೆ ಗಳಿಗೆಯಲ್ಲಿ ನಾವು ಎಲ್ಲ ಲಾಸ್ಟು 43 ವರ್ಷ ಆಗಿದೆ ಇದರಲ್ಲಿ ಬಂದು. ಇನ್ನು ಈಗ ಕೊನೆ ಗಳಿಗೆಯಲ್ಲಿ ಅಟ್ಲೀಸ್ಟ್ ಏನೋ ಸಹ ತಾಲೂಕಲ್ಲಿ ಏನಾದರೂ ಮಾಡೋಣ ಅಂತ ಹೋದರೆ ನೀವು ಅದಕ್ಕೆ ಅಡ್ಡಿ ಬಂದರೆ ಹೇಗೆ? ನಿಮ್ಮ ತಂದೆ ಗೌರವಾನ್ವಿತ ತಂದೆಯವ್ರ ಕಾಲದಲ್ಲಿದ್ದೆ ನಾನು, ಗೊತ್ತಾ? ನೀವೆಲ್ಲ ಇದಕ್ಕೆಲ್ಲ ನನಗೆ ಪಾಪ ಸಹಾಯ ಮಾಡಬೇಕು ಬಡವರಿಗೆ ಮತ್ತು ಹಿಂದುಳಿದ ತಾಲೂಕುಗಳಿಗೆ. ಮೋಸ್ಟ್ ಬ್ಯಾಕ್ವರ್ಡ್ ತಾಲೂಕು ನಮ್ಮದು. ಯಾರೋ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನಾವು ಇವತ್ತು ಮಾಡೋದಕ್ಕೆ ಮಾಡ್ತಾ ಇದ್ರೆ ಅದು ಅಡ್ಡಿ ಬಂದರೆ ನೀವು ಹೆಂಗೆ? ತಾವೇ ಇಂಟ್ರೆಸ್ಟ್ ತಗೋಬೇಕು ಬ್ರದರ್. ನಾನು ಬಿಡುವುದಿಲ್ಲ. ಈ ನಾನು ಬರ್ತೇನೆ. ನಾವು ಅವತ್ತು ತಾವು ಹೇಳಿದ್ರಂದ್ರೆ ನಾನು ಹಿಂಪಡೆದಿದ್ದೇನೆ ಅವತ್ತು.
ಅಲ್ಲ, ಅಲ್ಲಿ ಸರಿ ಮಾಡಿ ಸರ್.